ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ಪ್ರಸಾದ್ ಲ್ಯಾಬ್ಗೆ. ಫಸ್ಟ್ ಟೈಮ್ ತೆಲುಗು ಮತ್ತು ಕನ್ನಡದಲ್ಲಿ ಏಕಕಾಲಕ್ಕೆ ಮಾಡಿರೋಂಥ ಸಿನಿಮಾ Love OTP. ಇಷ್ಟು ವರ್ಷದ ಹತಾಶೆ, ಇಷ್ಟು ವರ್ಷದ ಎಲ್ಲ ಈ ಸಿನಿಮಾದಲ್ಲಿ ತೀರಿಸ್ಕೊಂಡಿದ್ದಾರೆ Anish. One of the best cinema recent ಟೈಮ್ಸಲ್ಲಿ ಮತ್ತು ಈ ಜನ್ರೇಷನ್ ಬೇಕಾಗಿರೋಂಥ ಸಿನಿಮಾ, ಎಸ್ಪೆಷಲಿ ಜೆನ್ ಝೀಗೆ. ಅನೀಶು ನಾನು ನೋಡ್ದಂಗೆ ಸುಮಾರು ಸಿನಿಮಾ ಆ ಪ್ರಯತ್ನವನ್ನು ಮಾಡ್ತಾಯಿದ್ರು. ಬಟ್ ಈ ಸಲ ಒಡೆದೇ ಹೊಡಿತಾರೆ ರೀ, ಬರ್ದಿಟ್ಕೊಳ್ಳಿ. ತೆಲುಗಲ್ಲಿ ಹೇಳ್ತಾ ಇದ್ರು ಇದು 200 ಕೋಟ್ಲ ಸಿನಿಮಾ ಇದೆ ಅಂತ. ಆತ್ಮೀಯ ಕನ್ನಡ ಪಿಕ್ಚರ್ ವೀಕ್ಷಕರಿಗೆ ನಮಸ್ಕಾರ. ನಾನಿವಾಗ ಆ್ಯಕ್ಚುಲಿ ಪ್ರಸಾದ್ ಲ್ಯಾಬಲ್ಲಿದ್ದೀನಿ. ಸಿನಿಮಾ ಇತಿಹಾಸದಲ್ಲಿ ತುಂಬ ದೊಡ್ಡ ಕೊಡುಗೆ ಈ ಸ್ಟುಡಿಯೋದು. ಚೆನ್ನೈ ಆ್ಯಂಡ್ ಹೈದರಾಬಾದ್ ಆ ಸಿನಿಮಾಗೆ ತವರೂರು. ಅಂದರೆ ನಮ್ಮ ಕನ್ನಡ ಸಿನಿಮಾ ಆಗಲಿ, ತೆಲುಗು ಆಗಲಿ, ತಮಿಳಾಗಲಿ, ಹಿಂದಿ ಆಗಲಿ, ಮಲಯಾಳಂ ಆಗಲಿ, ಸೊ ಅಂಥ ಒಂದು ಪುಣ್ಯ ಸ್ಥಳ ಇದು. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ಪ್ರಸಾದ್ ಲ್ಯಾಬ್ಗೆ. ಫಸ್ಟ್ ಟೈಮ್ ಎಂಥ ವಿಷಯಕ್ಕೆ ಬಂದಿದ್ದೀನಿ ಗೊತ್ತಾ? ತುಂಬ ಎಕ್ಸೈಟ್ ಆಗಿದ್ದೀನಿ. Love OTP, ನಮ್ಮ ಹೆಮ್ಮೆಯ ನಮ್ಮ ಸ್ನೇಹಿತ ಅನೀಶ್ ಫಸ್ಟ್ ಟೈಮ್ ತೆಲುಗು ಮತ್ತು ಕನ್ನಡದಲ್ಲಿ ಏಕಕಾಲಕ್ಕೆ ಮಾಡಿರೋಂಥ cinema Love OTP. Love OTP cinema ಈಗಷ್ಟೇ ನೋಡ್ಕೊಂಡು ಬಂದೆ, ತುಂಬ ಎಕ್ಸೈಟ್ ಆಗಿದ್ದೀನಿ. ಅಂದರೆ ವಿಷಯ ಹಿಂಗೆ ಹಂಗೆ ಅಂತಿಲ್ಲ, ಇಷ್ಟು ವರ್ಷ ಬೇಕಾಯಿತು ಪಾಪ ಇವ್ರಿಗೆ. ಅಂದರೆ ಇಷ್ಟು ವರ್ಷದ ತಪಸ್ಸು, ಇಷ್ಟು ವರ್ಷದ ಕನಸು, ಇಷ್ಟು ವರ್ಷದ ಫಸ್ಟ್ರೇಷನ್ನು, ಇಷ್ಟು ವರ್ಷದ ಹತಾಶೆ, ಇಷ್ಟು ವರ್ಷದ ಎಲ್ಲ ಈ ಸಿನಿಮಾದಲ್ಲಿ ತೀರಿಸ್ಕೊಂಡಿದ್ದಾರೆ Anish. One of the best cinema recent ಟೈಮ್ಸಲ್ಲಿ ಮತ್ತು ಈ ಜನ್ರೇಷನ್ಗೆ ಬೇಕಾಗಿರೋಂಥ ಸಿನಿಮಾ, ಎಸ್ಪೆಷಲಿ ಜೆನ್ ಝೀಗೆ ಮತ್ತು ನಮ್ಮ ಒಂದು, ಅಂದರೆ ನಾನು ಹೇಳೋದು 16ರಿಂದ 40 ವರ್ಷದವರೆಗೂ ಪ್ರತಿಯೊಬ್ಬರು ಎಕ್ಸೈಟ್ ಆಗುವಂಥ ಸಿನಿಮಾ. ಬರೀ ಕನ್ನಡಿಗರಲ್ಲ, ಎಲ್ಲರೂ ಎಲ್ಲ ಭಾಷೆಯಲ್ಲೂ ವರ್ಕ್ ಆಗುವಂಥ ಸಿನಿಮಾ. ಸೊ ಫಸ್ಟ್ ನಾನು ಆ್ಯಕ್ಚುಲಿ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ನಮ್ಮ ಕನ್ನಡ ಮತ್ತು ತೆಲುಗು ಎರಡೂ ಮಿಕ್ಸ್ ಇದೆ ಸಿನಿಮಾ ಅಲ್ಲಿ. ಅಂದರೆ Bengaluru Telugu and Bengaluru exact Kannada and ಬೆಂಗಳೂರಲ್ಲಿ ಒಂದು ಆಂಧ್ರ ಮತ್ತು ಒಂದು ಕರ್ನಾಟಕದ ಫ್ಯಾಮಿಲಿಗಳ ನಡುವೆ ನಡೆಯುವಂಥದ್ದು ಒಂದು ಹುಡುಗ ಹುಡುಗಿ, ತೆಲುಗು ಹುಡುಗ ಮತ್ತು ಕನ್ನಡ ಹುಡುಗಿಯರು. ಇದನ್ನು ನಾನು ಡಿಕೋಡ್ ಮಾಡೋಕ್ಕೋಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೋಗಲ್ಲ. One of the best film ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟೆಕ್ನಿಕಲಿ ಮ್ಯೂಸಿಕ್ ಡೈರೆಕ್ಟರ್ ತುಂಬ ದೊಡ್ಡ ಹೆಸರು ಬರುತ್ತೆ, ಏನು ಸಿನಿಮಾಟೋಗ್ರಫರ್ ತುಂಬ ದೊಡ್ಡ ಹೆಸರು ಬರುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅನೀಶ್ ಆ ಸಿನಿಮಾ ಹಸಿವೇನಿತ್ತು, ತನ್ನನ್ನು ತಾನು ಕೆತ್ಕೊಂಡಿರೋ ರೀತಿ. ಅಂದರೆ ಇತ್ತೀಚೆಗೆ ಡೈರೆಕ್ಟರ್ಗಳು ಅವರವರು ಸಾರಿ ಹೀರೋಗಳು ಅವರೇ ಡೈರೆಕ್ಟ್ ಮಾಡ್ಕೊಂಡು ಅವರೇ ಸಕ್ಸಸ್ ಹೊಡೆಯೋದನ್ನ ನೀವೆಲ್ಲ ನೋಡಿದ್ದೀರಾ. ರೀಸೆಂಟ್ ಟೈಮ್ಸಲ್ಲಿ ದುನಿಯಾ ವಿಜಯ್ ಸರ್ ಅದನ್ನು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಸುದೀಪ್ ಅವರು ಇದ್ದಾರೆ, ರವಿಚಂದ್ರನ್ ಅವರು ಇದ್ದಾರೆ, ತುಂಬ ದೊಡ್ಡ ದೊಡ್ಡ ಲೆಜೆಂಡ್ಸು. ಆ್ಯಂಡ್ ರೀಸೆಂಟ್ ಟೈಮ್ಸಲ್ಲಿ ರಿಷಬ್ ಶೆಟ್ಟಿ, ಕಾಂತಾರ ಆ್ಯಂಡ್ ರಕ್ಷಿತು, ಸಾಕಷ್ಟು ಜನ ಅವ್ರ ಸಿನಿಮಾಗಳನ್ನ ಅವರೇ ಡೈರೆಕ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅವರು ಆ ಸಕ್ಸಸ್ ಫಾರ್ಮುಲನ ಅವ್ರು ಕಂಡ್ಕೊಂಡಿದ್ದಾರೆ, ಆ ಸಕ್ಸಸ್ನ ಅವ್ರು ಗಳಿಸಿದ್ದಾರೆ. ಸೊ ಅನೀಶು ನಾನು ನೋಡ್ದಂಗೆ ಸುಮಾರು ಸಿನಿಮಾ ಆ ಪ್ರಯತ್ನವನ್ನು ಮಾಡ್ತಾ ಇದ್ರು. ಬಟ್ ಈ ಸಲ ಒಡೆದೇ ಹೊಡಿತಾರೆ ರೀ, ಬರ್ದಿಟ್ಕೊಳ್ಳಿ. ನಾನು ಈ ಸಿನಿಮಾಗೆ ಕೆಲಸ ಮಾಡ್ತಾ ಇದ್ದೀನಿ ಅಥವಾ ಇನ್ನೊಂದು ಮತ್ತೊಂದು ಅಂತಲ್ಲ, ನಾನು ನಿಜವಾಗ್ಲೂ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಒಂದು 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 ಏನೂ ನಿರೀಕ್ಷೆ ಇಟ್ಕೊಳ್ಳದೆ ಬಂದಂಥ ಸಿನಿಮಾ ಇದು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರ ಅಂತ. ತುಂಬ ದೊಡ್ಡ ದೊಡ್ಡ ಹೆಸರುಗಳು ತೆಲುಗು ಇಂಡಸ್ಟ್ರಿಲಿ, ತುಂಬ ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ಸು. ನನ್ನ ಸಿನಿಮಾ ರಿಲೀಸ್ ಆದಮೇಲೆ ಖಂಡಿತವಾಗ್ಲೂ ಅದು ಹೇಳ್ತೀನಿ. ನಾನು ಇವಾಗ ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಅಂದರೆ ತುಂಬ ದೊಡ್ಡ ದೊಡ್ಡವರು ಅವರು ಈ ಸಿನಿಮಾ ರಿಲೀಸ್ ಆಗಿ ತುಂಬ ದೊಡ್ಡದಾಗಿ ಆಗುತ್ತೆ, ಇಲ್ಲೂ ಆಗುತ್ತೆ, ನಮ್ಮೂರಲ್ಲೂ ಆಗುತ್ತೆ, ತುಂಬ ದೊಡ್ಡದಾಗುತ್ತೆ. ಆ ಒಂದು ಭರವಸೆ ನನಗೆ ಬಂತು. ಅವ್ರುಗಳು ಎಕ್ಸೈಟ್ ಆಗಿದ್ದ ರೀತಿ ನನಗೆ ಗಾಬರಿ ಆಯಿತು. ಅಂದರೆ ಅವ್ರು ಬಂದು ಆಚೆ ಬಂದು ಹೇಳ್ತಾ ಇದ್ರು, ಏಮಪ್ಪ ಇದೆ ಅಂದರೆ ತೆಲುಗಲ್ಲಿ ಹೇಳ್ತಾ ಇದ್ರು, ಇದು 200 ಕೋಟ್ಲ ಸಿನಿಮಾ ಇದೆ ಅಂತ ಅಂದ್ಬಿಟ್ಟು. ನನಗೆ ನಿಜವಾಗ್ಲೂ ಎಕ್ಸೈಟ್ ಆಯಿತು, ಏನು ಮಾತುಗುರು ಇದು ಅಂತ. ಅಷ್ಟು ಚೆನ್ನಾಗಿ ಅವರು ಈ ಸಿನಿಮಾನ ಬಣ್ಣಿಸ್ತಾ ಇರೋದು. ಮತ್ತೆ ಅವರೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಥರ ಬರುತ್ತೆ ಅಂತ. ಆ್ಯಂಡ್ ನಮ್ದೊಂದು ಸ್ಟೈಲ್ ಇದೆಯಲ್ಲ, ಅಂದರೆ ಕನ್ನಡಿಗರದೊಂದು ಸ್ಟೈಲ್ ಇದೆಯಲ್ಲ, ಕನ್ನಡಿಗರದೊಂದು ಫ್ಲೇವರ್ ಇದೆಯಲ್ಲ, ಆದ್ರೆ ಅಷ್ಟೇ ತೆಲುಗು ಆಡಿಯನ್ಸ್ ಒಂದು ಫ್ಲೇವರನ್ನು ಅನೀಶ್ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಅಷ್ಟು ಎಕ್ಸೈಟ್ ಆದ್ರು. ಆ್ಯಂಡ್ ಇನ್ನೊಂದು ವಿಷಯ ಏನಂತಂದ್ರೆ, ಸ್ಟ್ರೈಟ್ ಆಗಿ ಎರಡು ಲ್ಯಾಂಗ್ವೇಜ್ನ ಸಿನಿಮಾ ಶೂಟ್ ಮಾಡಿರೋದು. ಕನ್ನಡ ಸಿನಿಮಾನ ಒಂದು ಕನ್ನಡ ಶಾರ್ಟ್ ತೆಗೆದ್ರೆ ಸೇಮ್ ಶಾರ್ಟ್ನ ತೆಲುಗಲ್ಲೂ ತೆಗೆದಿದ್ದಾರೆ. And slang wise, dialogue delivery wise extraordinary ರೀ. ನನಗೆ ಒಂದು ಆ್ಯಕ್ಚುಲಿ ಲೇಟಾಗಿ ಬಂದೆ ನಾನು, ಅಂದರೆ ಹೊಟ್ಟೆ ಹಸುವಾಗಿತ್ತು, ಬಟ್ ಟೈಮ್ ಆಗೋಗುತ್ತೆ, ಶೋ ಓಪನ್ ಆಗ್ಬಿಡುತ್ತೆ ಅಂತ ಕೂತ್ಕೊಂಡಿದ್ದು. ನನ್ನ ಹೊಟ್ಟೆ ಹಸು ಮರೆಸ್ಬಿಡ್ತು. ನನಗೆ ಆ್ಯಕ್ಚುಲಿ ಹೊಟ್ಟೆ ಹಸು ಎಲ್ಲ ಹೊಟ್ಟೋಯ್ತು. ನಾನು ಅಷ್ಟು ಎಕ್ಸೈಟ್ ಆಗಿದ್ದೀನಿ. ಇಂಟರ್ವಲ್ ಇಷ್ಟು ಬೇಗ ಆಗೋಯ್ತಾ, ಓಕೆ ಸೆಕೆಂಡ್ ಹಾಫ್ ಯಾವಾಗ ಅನ್ನೋ ಥರ, ಅಂದರೆ ಹಸುವೆ ಮರ್ತೋಗಿದೆ. ಆ ರೀತಿಯಾಗಿ ಇದೊಂದು ಸಿನಿಮಾ ಫೀಲ್ ಕೊಟ್ಟಿದ್ದು. ಆ್ಯಂಡ್ ನಿಜವಾಗ್ಲೂ ಇದನ್ನು ಹಂಚ್ಕೋಬೇಕು, ಈ ಕ್ಷಣಕ್ಕೆ ಹಂಚ್ಕೊಂಡ್ಬಿಡ್ಬೇಕು. ಇನ್ನು ಸಿನಿಮಾ ರಿಲೀಸ್ 14ನೇ ತಾರೀಕಿದೆ. 14ನೇ ತಾರೀಕಿಂತವರೆಗೂ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ. ಈ ಎಕ್ಸೈಟ್ಮೆಂಟ್ನ ನಿಮ್ಮ ಮುಂದೆ ಹಾಕಬೇಕು. ಆ್ಯಂಡ್ ಈ ಸಿನಿಮಾ ಕನ್ನಡದಲ್ಲಿ ಒನ್ ಆಫ್ the best, ಅಂದರೆ ರೀಸೆಂಟ್ ಟೈಮ್ಸಲ್ಲಿ. ಅಂದರೆ ನೀವು ಲವ್ ಟುಡೇ, ಈ ರೀಸೆಂಟ್ಲಿ ಒಂದಷ್ಟು ಸಿನಿಮಾಗಳು ಬಂತು, ಲವ್ ಟುಡೇ ಅನ್ನೋ ಸಿನಿಮಾ, ಡ್ಯೂಡ್ ಅನ್ನೋ ಸಿನಿಮಾ, ಅಂದರೆ ಈ ಥರ ಜೆನ್ಜಿ ಲವ್ ಸ್ಟೋರಿಗಳು. ಮತ್ತು ಹಿಂದಿಯಲ್ಲಿ ಒಂದು ಸಿನಿಮಾ ಬಂತು ರೀಸೆಂಟಾಗಿ, 100-300 ಕೋಟಿನ ಮಾಡ್ತು ಪಿಕ್ಚರ್. ಅಂದರೆ ಈ ಲೇಟೆಸ್ಟು ಈ Gen Z mind sets, love stories, families, especially ಪೇರೆಂಟ್ಸ್ಗೆ ಈ ಸಿನಿಮಾ ಸಖತ್ ಇಷ್ಟ ಆಗುತ್ತೆ. ಯಾಕೆಂದ್ರೆ ಈ ಟೈಮಿನ ಪೇರೆಂಟ್ಸು ಅವ್ರ ಮಕ್ಕಳನ್ನ ನೋಡೋ ರೀತಿ, ಅವ್ರ ಮಕ್ಕಳನ್ನ ಆರೈಕೆ ಮಾಡೋ ರೀತಿ, ಮತ್ತೆ ಆ ಮಕ್ಕಳಿಗೆ ಕಲಿಸುವಂಥ ಶಿಸ್ತು, ಮತ್ತೆ ಅವರೊಟ್ಟಿಗೆ ಅವರು ಬ್ಲೆಂಡ್ ಆಗಿರೋ ರೀತಿ ಎಲ್ಲವೂ, ಅಂದ್ರೆ ಎಷ್ಟೋ ಜನಕ್ಕೆ ಇದು ನಂದೇ ಸ್ಟೋರಿ, ಇದು ನಂದೇ ಸೀಕ್ವೆನ್ಸು, ಇದು ನಂದೇ ಸನ್ನಿವೇಶ ಅಂತ ರಿಲೇಟ್ ಆಗುತ್ತೆ. ಆಕ್ಚುಲಿ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೇನೆ ಹಂಗೆ ಅನ್ನಿಸ್ತು. ಸೊ ನಾನು ಯಾಕೋ ತುಂಬಾ ಮಾತಾಡ್ತಾ ಇದ್ದೀನಿ ಅನ್ಸುತ್ತೆ, ಬಟ್ ಹಂಗೆ ಸಿನಿಮಾ ಮಾತಾಡಿಸ್ತಾ ಇದೆ. ಎನಿವೆ 14ನೇ ತಾರೀಕು ಸಿನಿಮಾ ಬರ್ತಾ ಇದೆ. ಹೈದರಾಬಾದ್ಗೆ ಬಂದಾಗ ಇಲ್ಲಿನ ಒಂದಷ್ಟು ಜರ್ನಲಿಸ್ಟ್ಗಳ ಜೊತೆಗೆ ಮತ್ತೆ ಇಲ್ಲಿನ ಒಂದಷ್ಟು ಸಿನಿಮಾದವ್ರ ಜೊತೆಗೆ ಮಾತಾಡ್ಬೇಕಾರೆ, ಈ ಒಂದು ಕಂಟೆಂಟ್ ನೋಡ್ಬೇಕಾರೆ, ಈ ಟ್ರೇಲರ್ ನೋಡ್ಬೇಕಾರೆ ಅವ್ರು ಕೊಟ್ಟಂತ ರಿಯಾಕ್ಷನ್ಸ್, ಅವ್ರು ಮಾತಾಡಿದಂಥ ರೀತಿ, ಅಂಡ್ ಕನ್ನಡ ಸಿನಿಮಾ ಬಗ್ಗೆ ಅವ್ರಿಗಿರುವಂಥ ಒಲವು, ಕನ್ನಡ ಸಿನಿಮಾ ಮೇಕರ್ಸ್ ಬಗ್ಗೆ ಅವ್ರಿಗಿರುವಂಥ ಪ್ರೀತಿ, ಗೌರವ ನಿಜವಾಗ್ಲೂ ಖುಷಿ ಆಯಿತು. ನಾವು ನಿಜ ಹೇಳ್ತೀನಿ ರೀ, ಕನ್ನಡಿಗರ ಬಗ್ಗೆ, ಕನ್ನಡ ಸಿನಿಮಾ ಬಗ್ಗೆ ತುಂಬ ಹೆಮ್ಮೆ ಇದೆ. ಅಂದರೆ ಹೊರಗಡೆ ಬಂದಾಗ ನಮ್ಮ ಸಿನಿಮಾಗಳ ಬಗ್ಗೆ ಇಲ್ಲಿನ ಜರ್ನಲಿಸ್ಟ್ಗಳು ಮಾತಾಡೋದಾಗ್ಲಿ, ಇಲ್ಲಿನ ಆಡಿಯನ್ಸ್ ಮಾತಾಡೋದಾಗ್ಲಿ, ಇಲ್ಲಿನ ಫಿಲ್ಮ್ ಮೇಕರ್ಸ್ ನಮ್ಮ ಮೇಲೆ ಇಟ್ಟಿರೋ ಗೌರವ ಆಗಲಿ, ಖಂಡಿತವಾಗ್ಲೂ ಅದು ಉಳಿಸ್ಕೊಳ್ಳೋಂಥ ಕೆಲಸ Love OTP ಮಾಡುತ್ತೆ. ರೀಸೆಂಟ್ಲಿ ಕಾಂತಾರ ತುಂಬ ದೊಡ್ಡದಾಗಿ ರಿಸೀವ್ ಮಾಡಿದ್ದಾರೆ. ಸು ಫ್ರಮ್ ಸೋ ರೀಸೆಂಟ್ಲಿ ಬಂದಿತ್ತು, ಅದನ್ನು ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಆ್ಯಂಡ್ Love OTP straight ಆಗಿ ಅನೀಶ್ ಈ ಸಲ ತೆಲುಗು ಹೀರೋ ಆಗಿ ಲಾಂಚ್ ಆಗೋ ರೀತಿಯಾಗಿ ಸಿನಿಮಾದಲ್ಲಿ ಮಾಡಿದ್ದಾರೆ. ಆ್ಯಂಡ್ ಅವರು ತೆಲುಗು ಅವ್ರು ನೋಡಿದಾಗ ಏಯ್ ಮಾ ಹೀರೋ ಅಪ್ಪ నువ్వు ಅನ್ನೋ ಥರ ಅಂದರೆ ಮಾತಾಡ್ತಾ ಇದ್ರು. ಸೊ ತುಂಬ ಖುಷಿ ಆಗುತ್ತೆ. ನಾನು ಅದೇ ಇದು ಎಕ್ಸೈಟ್ಮೆಂಟ್ ಮಾತುಗಳು ಅಷ್ಟೇ. ಸೊ 14ನೇ ತಾರೀಕು ಸಿನಿಮಾ ಬರ್ತಾ ಇದೆ, ಮಿಸ್ ಮಾಡದೆ ನೋಡಿ. ತುಂಬ ಮಾತಾಡೋದಿದೆ. ನಾನು ಇನ್ನೊಂದು ರೌಂಡ್ ಟೇಬಲ್ ಮಾಡಬೇಕು ಈ ಚಿತ್ರತಂಡದ ಜೊತೆಗೆ ಅಂತ ಅನ್ಕೊಂಡಿದ್ದೀನಿ. ತುಂಬ ವಿಷಯಗಳಿದೆ, ಒಂದಷ್ಟು ಡಿಕೋಡು ಸಿನಿಮಾ ರಿಲೀಸ್ ಬಿಫೋರೇ ಮಾಡ್ತೀನಿ, ಒಂದಷ್ಟು ವಿಷಯಗಳನ್ನ ಬಿಟ್ಕೊಡ್ತೀವಿ. ಮಿಸ್ ಮಾಡದೆ 14ನೇ ತಾರೀಕು ಥಿಯೇಟ್ರಿಗೆ ಬರ್ತಾ ಇದೆ, ಎಲ್ಲರೂ ಬನ್ನಿ ನೋಡಿ. ಎಸ್ಪೆಷಲಿ ಯೂತ್ಸು, ಆಡಿಯನ್ಸು, ಅಪ್ಪಟ ಕನ್ನಡಿಗರಿಗೆ. ಈಗ ಸು ಫ್ರಮ್ ಸೋ ಹೇಗಾಯ್ತೋ, ಕಾಂತಾರ ಹೇಗಾಯ್ತೋ, ಎಕ್ಕ ಜೂನಿಯರ್ ಎಲ್ಲ ಹೆಂಗೆ ಹೆಂಗೆ ಇದು ಮಾಡಿದ್ರು ಈ ಸೆಕೆಂಡ್ ಹಾಫ್ ಈ ವರ್ಷ, ಅದೇ ಥರ ಈ ಇಯರ್ ಎಂಡಿಗೆ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಬರ್ತಿರುವಂತಹ ದ್ವಿಭಾಷಾ ಚಿತ್ರ, ಎರಡು ಭಾಷೆಗಳಲ್ಲಿ ಬರ್ತಿರುವಂತಹ Love OTP ಖಂಡಿತವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಈ ವರ್ಷ ಅನೀಶ್ಗೆ ಶುಕ್ರದೆಸೆ ನವೆಂಬರಲ್ಲಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಒಳ್ಳೇದಾಗಲಿ. ಆ್ಯಂಡ್ ಇಡೀ ಟೀಮ್ ಅಂದರೆ ಭಾವಪ್ರೀತ ಪ್ರೊಡಕ್ಷನ್ ಅನ್ನೋ ಪ್ರೊಡಕ್ಷನ್ ಹೌಸು ಗ್ರ್ಯಾಂಡ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಲಾಂಚ್ ಆಗ್ತಿದೆ. ವಿಜಯ್ ರೆಡ್ಡಿ ಅಂತ ತುಂಬ ಫ್ಯಾಷನಬಲ್ ಫಿಲ್ಮ್ ಮೇಕರು. ನಾನು ಈ ಸಿನಿಮಾ ಮೇಕಿಂಗ್ ನಾನೇನೋ ಅನ್ಕೊಂಡಿದ್ದೆ ಅಂದರೆ ಮೇಕಿಂಗು, ಆ ಒಂದು ಆ ಪ್ರೆಸೆಂಟೇಷನ್ನು ಇದನ್ನು ನೋಡಿದಾಗ, ಆ ಸ್ಕೇಲ್ ನೋಡಿದಾಗ ಇಲ್ಲಿ ಅದೇ ಹೇಳ್ತಾ ಇದ್ರು, ಏ ಅಂದರೆ ಈ ತೆಲುಗು ಅವ್ರದ್ದೊಂದು ಇರುತ್ತಲ್ವ ಆ ಲ್ಯಾವಿಶ್ನೆಸ್ಸು, ಆ ರಿಚ್ನೆಸ್ಸು ಸಿನಿಮಾಗಳಿಗೆ. ಸೊ ಅವರು ಕೊಂಡಾಡ್ತಾ ಇದ್ರು, ವಾವ್ ಏನಪ್ಪ ಎಷ್ಟು ಒಂದು 10-15 ಕೋಟಿ ಹಾಕಿದ್ರ ಪಿಕ್ಚರ್ಗೆ ಅಂತ ಕೇಳ್ತಾ ಇದ್ರು. ಆ್ಯಕ್ಚುಲಿ ಬಂಡವಾಳ ರಿಯಲ್ ಆಗಿ ನನಗೆ ಗೊತ್ತಂದ್ರೆ ಕನ್ನಡ ಅಂದರೆ ನಾವು ಒಂದು ಸಿನಿಮಾನ ಪರಿಪಕ್ವವಾಗಿ ಹೆಂಗ್ ಮಾಡಬೇಕು, ಇಷ್ಟು ಶ್ರೀಮಂತವಾಗಿ ಕಾಣೋದಕ್ಕೆ ಏನು ಮಾಡಬೇಕು, ಅವರು ತುಂಬ ಫ್ಯಾಷನಬಲ್ ಇದ್ದಾರೆ ಆ್ಯಂಡ್ ತುಂಬ ವಿಷನ್ ಇದೆ ಅವ್ರಿಗೆ ಸಿನಿಮಾ ಪ್ರೊಡಕ್ಷನ್ ಅಲ್ಲಿ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಒಂದೊಂದು ಡಿಪಾರ್ಟ್ಮೆಂಟ್ ಬಗ್ಗೆ ಮಾತ್ರ ಆಮೇಲೆ ಎಸ್ಪೆಷಲಿ ಈ ಸಿನಿಮಾದಲ್ಲಿ ಇಬ್ಬರು ಹೀರೋಯಿನ್ ಇದ್ದಾರೆ. ಇಬ್ಬರು ಹೀರೋಯಿನ್ಗೂ ತುಂಬ ದೊಡ್ಡ ಹೆಸರು ಬರುತ್ತೆ. ದೃಶ್ಯದಲ್ಲಿ ಆರೋಹಿ ದೃಶ್ಯ ಮೂಲಕ ಪರಿಚಯ ಆಗಿದಂಥ ಹುಡುಗಿ, ಇಷ್ಟು ದಿನ ಅವ್ರು ಏನು ಮಾಡಿದ್ರು ನಂಗೆ ಗೊತ್ತಿಲ್ಲ, ಬಟ್ ಈ ಸಿನಿಮಾ ಬಂದ ಮೇಲೆ ಆ ಹುಡುಗಿಗೆ ತುಂಬ ಒಳ್ಳೆ ಹೆಸರು ಬರುತ್ತೆ. ತುಂಬ ಸಕ್ಕತ್ತಾಗಿದೆ ಆ ಕ್ಯಾರೆಕ್ಟರ್ಗೆ. ಆ್ಯಂಡ್ ನಾನು ಚೇತನ್ ಗಂಧರ್ವದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರದೊಂದು ಕ್ಯಾರೆಕ್ಟರ್ ಇರುತ್ತೆ ಅಂತ. ಚೇತನ್ ಗಂಧರ್ವನೂ ಅಷ್ಟೇ, ಅವ್ರ ಸಿಂಗರು ಒಂದಷ್ಟು ಇತ್ತೀಚೆಗೆ ಆ್ಯಕ್ಟಿಂಗ್ ಶುರು ಮಾಡಿದರೆ ಈ ಫಿಲ್ಮಲ್ಲಿ ಅವ್ರ ಕ್ಯಾರೆಕ್ಟರ್ಗೆ ಅನೀಶು ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ನ ಸೆಲೆಕ್ಟ್ ಮಾಡಿದ್ದಾರೆ. ಚೇತನ್ಗೆ ಒಳ್ಳೆ ಹೆಸರು ಬರುತ್ತೆ, ಆರೋಹಿಗೆ ಒಳ್ಳೆ ಹೆಸರು ಬರುತ್ತೆ. ಆ್ಯಂಡ್ ಜಾನ್ವಿಕಾ ಅವರು ಅಷ್ಟೇ, ಅವರು ಏನೋ ಈ ಸಿನಿಮಾದಿಂದ ಒಂದಷ್ಟು ಸಿನಿಮಾ ಅವ್ರಿಗೆಲ್ಲ ಸಿಗುತ್ತೆ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸಿನಿಮಾ ಆದಮೇಲೆ ಇವ್ರ ಬಗ್ಗೆ ಎಲ್ಲರ ಬಗ್ಗೆನೂ ಎಲ್ಲರೂ ಮಾತಾಡ್ತಾರೆ. ಆಮೇಲೆ ಪ್ರತಿ ಕ್ಯಾರೆಕ್ಟರ್ ನೆನಪಿರುತ್ತೆ. ಆಮೇಲೆ ನಾಟ್ಯ, ಆ ಹುಡುಗ ಆ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರೋ ನಾಟ್ಯ ಅಂತೂ ಅಲ್ಟಿಮೇಟ್ ತಿಂದಾಕಿದಾರಪ್ಪ ಎಲ್ಲ ಕ್ಯಾರೆಕ್ಟರ್ಗಳಂದ್ರೆ. ಇಲ್ಲಿ ಹೀರೋ ಸೆಂಟ್ರಿಕ್ ಫಿಲ್ಮ್ ಅಲ್ಲ ಇದು, ಹೀರೋ ಒಬ್ಬನೇ ಎಲ್ಲಾನು ಇದು ಮಾಡಬೇಕು ಆ ಥರದ್ದಿಲ್ಲ. ಪ್ರತಿ ಕ್ಯಾರೆಕ್ಟರ್ ಮಾತಾಡ್ಸುತ್ತೆ, ಪ್ರತಿ ಕ್ಯಾರೆಕ್ಟರ್ ನೆನಪಲ್ಲಿ ಉಳಿಯುತ್ತೆ. ಆ್ಯಂಡ್ ಪ್ರತಿಯೊಬ್ಬ ಟೆಕ್ನಿಷಿಯನ್ನು ತುಂಬ ಹಸುವಿಂದ ಕೆಲಸ ಮಾಡಿದ್ದಾನೆ ಅನ್ನೋದು ತುಂಬ ಗಾಢವಾಗಿ ಕಾಣುತ್ತೆ. ಎಸ್ಪೆಷಲಿ ಆನಂದ್ ಅವರ ಮ್ಯೂಸಿಕ್ಕು, BGM ತುಂಬ ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಒಂದು ಸಾಂಗ್ ಬರುತ್ತೆ, ಆ ಸಾಂಗಲ್ಲಿ ಆರ್ಟ್ ಡೈರೆಕ್ಷನ್ ತುಂಬ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಆ್ಯಂಡ್ ಕೊರಿಯೋಗ್ರಫಿ ತುಂಬ ಇಷ್ಟ ಆಯಿತು. ಏನಂತ ಹೇಳೋದು, ಎಲ್ಲನೂ ಇಷ್ಟ ಆಗ್ತಾಯಿದೆ ಈ ಸಿನಿಮಾದಲ್ಲಿ. 14ಕ್ಕೆ ಬರ್ತಾ ಇದ್ದಾರೆ Love OTP. Miss ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ನನ್ನ ಪ್ರಕಾರ ಟಾಲಿವುಡ್ಡಲ್ಲಿ ಈ ಸಿನಿಮಾಗೆ ತುಂಬ ದೊಡ್ಡ ಯಶಸ್ಸು ಸಿಗುತ್ತೆ. ಅದೇ ಥರ ಕನ್ನಡದಲ್ಲೂ ತುಂಬ ದೊಡ್ಡ ಯಶಸ್ಸು ಸಿಗುತ್ತೆ. ಅಂದರೆ ನಾನೊಂದು ಕಿರಿಕ್ ಪಾರ್ಟಿಗೆ ಕಂಪೇರ್ ಮಾಡ್ತಾ ಇದ್ದೆ. ಅನೀಶ್ ಹೇಳ್ತಾ ಇದ್ದೆ, ಏಯ್ ಕಿರಿಕ್ ಪಾರ್ಟಿ ಆದಂಗೆ ಇದೊಂದು ಮ್ಯಾಜಿಕ್ ಆಗುತ್ತೆ, ನುಗ್ತಾರೆ ಕಾಲೇಜ್ ಆಡಿಯನ್ಸು, ಆ ಫೀಲ್ ಆಗ್ತಾ ಇದೆ ನನಗೆ ಅಂತ ಅಂದ್ಬಿಟ್ಟು. ಸಿನಿಮಾ ಎಷ್ಟು ಎಂಟರ್ಟೈನಿಂಗ್ ಆಗಿದೆಯೋ ಅಷ್ಟೇ ಮೆಸೇಜ್ ಕೊಡುತ್ತೆ, ಸಂದೇಶಪೂರ್ವಕವಾಗಿದೆ ಸಿನಿಮಾ, ಸಂದೇಶ ತುಂಬಿರುವಂಥ ಸಿನಿಮಾ. ಈ ಟೈಮ್ಗೆ ಏಳು ಮಾಡಿಸಿದಂಥ ಸಿನಿಮಾ. ತುಂಬ ಸಿನಿಮಾಗಳು ಬರ್ತಾ ಇದೆ, ಆ ಸಿನಿಮಾಗಳ ಮಧ್ಯೆ ಇದು ಎದ್ದು ನಿಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಬಂದಿದೆ. ಸೊ ಹಾಗಾಗಿ ಇಷ್ಟೆಲ್ಲ ಮಾತಾಡಿದ್ದೀನಿ. 14ನೇ ತಾರೀಕು Love OTP ಬರ್ತಾ ಇದೆ, ಮಿಸ್ ಮಾಡದೆ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಮತ್ತೆ ಮಾತಾಡೋಣ. ನನಗೆ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ. ಈ ಟೀಮ್ನ ಆದಷ್ಟು ಬೇಗ ಮೀಟ್ ಮಾಡಿ ಒಂದು ಬ್ಯೂಟಿಫುಲ್ ರೌಂಡ್ ಟೇಬಲ್ ಮಾಡೋಣ, ಈ ಸಿನಿಮಾ ಡಿಕೋಡ್ ಮಾಡೋಣ. ನಮಸ್ಕಾರ.